ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ದುರ್ಯೋಧನನು ಪ್ರಜೆಗಳನ್ನು ಹಾಗೂ ಅಧಿಕಾರಿಗಳನ್ನು ವಶೀಕರಿಸಲು ಧನ ದಾನಾದಿಗಳಿಂದ ಸತ್ಕರಿಸಿದುದು, ಪಾಂಡವರನ್ನು ವಾರಣಾವತಕ್ಕೆ ಹೋಗುವಂತೆ ಧೃತರಾಷ್ಟ್ರನ ಅನುಜ್ಞೆ ಎಂಬ ನೂರ ಐವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯರಾಜ ಕೇಳು, ಆಮೇಲೆ ದುರ್ಯೋಧನನು ತನ್ನ ಪ್ರಜೆಗಳನ್ನು, ರಾಜ್ಯಾಧಿಕಾರಿಗಳನ್ನು, ಸೇವಕರನ್ನು ತನ್ನವರನ್ನಾಗಿ ಮಾಡಿಕೊಳ್ಳಲು ತಮ್ಮಂದಿರೊಡನೆ ಸೇರಿ ಅವರಿಗೆ ಆಗಾಗ ಹಣವನ್ನು ಕೊಡುವುದು, ಉಡುಗೊರೆಗಳನ್ನು ಕಳುಹಿಸಿಕೊಡುವುದು, ಈ ಮುಂತಾದ ಉಪಾಯಗಳನ್ನು ನಡೆಸುತ್ತಿದ್ದನು. ದುರ್ಯೋಧನನು ತಮ್ಮಂದಿರಲ್ಲಿ ಯುಯುತ್ಸುವೆಂಬ ಕೊನೆಯ ತಮ್ಮನೊಬ್ಬನು ಮಾತ್ರ ಇವರ ಕುತಂತ್ರಗಳಿಗೆಲ್ಲ ವಿರೋಧಿಸುತ್ತಿದ್ದುದರಿಂದ ಅವನೊಬ್ಬನನ್ನು ಹೊರಗು ಮಾಡಿ ಮಿಕ್ಕ ನೂರು ಮಂದಿಯು ದುರ್ಯೋಧನನ ಕುಹಕ ತಂತ್ರಗಳಿಗೆಲ್ಲ ಒಳಗಾಗಿದ್ದರು. ಇಷ್ಟರಲ್ಲಿ ಧೃತರಾಷ್ಟ್ರನಿಂದ ಪ್ರೇರಿತವಾದ ಒಳ್ಳೆ ಬುದ್ಧಿಶಾಲಿಗಳಾದ ಮಂತ್ರಿಗಳು ಕೆಲವರು ಆಗಾಗ ಪಾಂಡವರ ಕಿವಿಗೆ ಬೀಳುವಂತೆ ವಾರಣಾವತ ನಗರದ ಸೊಬಗನ್ನು ಕುರಿತು ವರ್ಣನೆ ಮಾಡತೊಡಗಿದರು. ಆಹಾ, ವಾರಣಾವತದ ಸೊಗಸೇ ಸೊಗಸು, ಎಷ್ಟು ರಮ್ಯವಾದ ಊರು! ಅಲ್ಲದೆ ಈಗ ಅಲ್ಲಿ ಶಿವನ ಜಾತ್ರೆಯೊಂದು ಅತ್ಯದ್ಭುತವಾಗಿ ನಡೆಯುವುದು. ಅಂತಹ ಉತ್ಸವವನ್ನು ಬೇರೆಲ್ಲಿಯೂ ನೋಡಲಾರೆವು. ದೊಡ್ಡ ಜನಗಳ ಗುಂಪು ದೊಡ್ಡ ಜನಗಳ ಗುಂಪು ಕೂಡುವುದು. ಸರ್ವರತ್ನ ಸಮೃದ್ಧವಾಗಿಯೂ ಪವಿತ್ರವಾಗಿಯೂ ಮನೋಹರವಾಗಿಯೂ ಇರುವ ಆ ಸ್ಥಳಕ್ಕೆ ಹೋಗಿ ಈಗಿನ ಜಾತ್ರೆಯನ್ನು ನೋಡದೇ ಇರಬಾರದು ಎಂದು ಅವರು ಧೃತರಾಷ್ಟ್ರನ ಮಾತಿನಂತೆ ಮಾತಿನಿಂದ ಬಹಳವಾಗಿ ಹೊಗಳುವುದಕ್ಕೆ ಆರಂಭಿಸಿದರು. ಅಲ್ಲಿಗೆ ಜನರೆಲ್ಲರೂ ಅಲ್ಲಿನ ಅತಿಶಯವನ್ನು ವರ್ಣಿಸುತ್ತಿರಲು ಅದನ್ನು ಕೇಳಿ ಪಾಂಡವರಿಗೂ ಅಲ್ಲಿಗೆ ಹೋಗಿ ನೋಡಬೇಕೆಂಬ ಆಸೆಯು ಹುಟ್ಟಿತು. ಪಾಂಡವರಿಗೆ ಈ ಅಭಿಲಾಷೆಯು ಹುಟ್ಟಿರುವುದೆಂದು ತಿಳಿದೊಡನೆ ಧೃತರಾಷ್ಟ್ರನು ಆ ಪಾಂಡವರನ್ನು ಕರೆಸಿಕೊಂಡು, ಓ ಪಾಂಡುಕುಮಾರರೇ, ನೀವು ಶಾಸ್ತ್ರಗಳನ್ನೆಲ್ಲ ಪೂರ್ಣವಾಗಿ ಓದಿದುದಾಯಿತು. ದ್ರೋಣಾಚಾರ್ಯನಿಂದಲೂ ಕೃಪಾಚಾರ್ಯನಿಂದಲೂ ಎಲ್ಲ ಶಸ್ತ್ರಾಸ್ತ್ರ ವಿದ್ಯೆಗಳನ್ನು ಕಲಿತುದುದಾಯಿತು. ಸಮಸ್ತ ವಿದ್ಯೆಗಳಲ್ಲಿಯೂ ನೀವು ಪಾರಂಗತರಾದಿರಿ. ಇನ್ನು ನಿಮಗೆ ಆಗಬೇಕಾದುದೇನಿದೆ? ಆದರೆ ಎಲೈ ಮಕ್ಕಳಿರ, ನಿಮಗೆ ರಾಜ್ಯ ಪಾಲನದಲ್ಲಿಯೂ ರಾಜಕೀಯ ವ್ಯವಹಾರಗಳಲ್ಲಿಯೂ ಪ್ರಜೆಗಳಿಗೆ ಕ್ಷೇಮವನ್ನು ಉಂಟು ಮಾಡುವುದರಲ್ಲಿಯೂ ಅನುಭವವನ್ನು ಉಂಟು ಮಾಡುವುದಕ್ಕಾಗಿ ಯೋಚಿಸುತ್ತಿರುವೆನು.
ಇಲ್ಲಿನ ರಾಜಕಾರ್ಯಗಳನ್ನೆಲ್ಲ ನಾನು ಹೇಗೋ ನೋಡಿಕೊಳ್ಳುವೆನು. ವಾತಾವರಣ ವಾರಣಾವತ ನಗರವು ಬಹಳ ರಮಣೀಯವಾದ ಸ್ಥಳವೆಂದು ಜನರು ಬಾರಿ ಬಾರಿಗೂ ಹೇಳುತ್ತಿರುವರು. ಅಲ್ಲದೆ ಅಲ್ಲಿ ಈಗ ಏನೋ ಒಂದು ಮಹೋತ್ಸವವು ನಡೆಯುತ್ತಿರುವುದಂತೆ. ನಿಮಗೆ ಇಷ್ಟವಿದ್ದರೆ ನಿಮ್ಮ ಬಂಧು ಮಿತ್ರ ಪರಿವಾರಗಳೊಡನೆ ಅಲ್ಲಿಗೆ ಹೋಗಿ ಸ್ವರ್ಗದಲ್ಲಿ ದೇವತೆಗಳಂತೆ ನೀವು ಸುಖವಾಗಿ ವಿನೋದಿಸುತ್ತಿರಬಹುದು. ಅಲ್ಲಿ ನೀವು ನಿಮ್ಮ ಇಷ್ಟ ಬಂದಂತೆ ಬ್ರಾಹ್ಮಣರಿಗೂ ಗಾಯಕರಿಗೂ ರತ್ನಗಳನ್ನು ಧನವನ್ನು ಬಹುಮಾನಿಸಿರಿ. ದೇವತೆಗಳಂತೆ ತೇಜಸ್ವಿಗಳಾಗಿ ಅಲ್ಲಿದ್ದು ಆನಂದಿಸಿರಿ. ಹೀಗೆ ಕೆಲವು ಕಾಲದವರೆಗೆ ಅಲ್ಲಿ ವಿನೋದದಿಂದಿದ್ದು ಆಮೇಲೆ ಈ ಹಸ್ತಿನಾವತಿಗೆ ಹಿಂತಿರುಗಿ ಬಂದು ಸುಖವಾಗಿರಬಹುದು. ಹಾಗಿಲ್ಲವೇ ನೀವು ಇಲ್ಲಿಯೇ ಪ್ರಜೆಗಳನ್ನು ರಕ್ಷಿಸುವುದರಲ್ಲಿ ನಿರತರಾಗಿ ನೀವೇ ಅದನ್ನು ಆಳುತ್ತಿರಬಹುದು. ಅಂದರೆ ಆ ವಾರಣಾವತದಲ್ಲಿಯೇ ಅಲ್ಲಿಯೇ ಪ್ರಜೆಗಳನ್ನು ರಕ್ಷಿಸುವುದರಲ್ಲಿ ನಿರತರಾಗಿ ನೀವೇ ಅದನ್ನು ಆಳುತ್ತಿರಬಹುದು. ಎಲೈ ಪರಂತಪರೇ, ನಿಮಗೆ ಇಲ್ಲಿಗಿಂತಲೂ ಅಲ್ಲಿ ಯಾವ ಕೊರತೆಯೂ ಇರುವುದಿಲ್ಲ ಎಂದನು. ಓ ಜನಮೇಜಯರಾಜ, ಧೃತರಾಷ್ಟ್ರನ ಈ ಅಭಿಪ್ರಾಯವನ್ನು ಯುಧಿಷ್ಠಿರನು ತಿಳಿದುಕೊಂಡನು. ಇಲ್ಲಿ ತನಗೆ ಸಹಾಯ ಬಲವೂ ಇಲ್ಲದುದನ್ನು ಯೋಚಿಸಿ ಸರಿ, ಹಾಗೆಯೇ ಆಗಲಿ ಎಂದು ಸಮ್ಮತಿಸಿದನು. ಆಮೇಲೆ ಯುಧಿಷ್ಠಿರನು ಭೀಷ್ಮ ವಿದುರರನ್ನು, ದ್ರೋಣನನ್ನು, ಬಾಹ್ಲೀಕ ರಾಜನನ್ನು, ಸೋಮದತ್ತನನ್ನು, ಕೃಪನನ್ನು, ಆಚಾರ್ಯ ಪುತ್ರನಾದ ಅಶ್ವತ್ಥಾಮನನ್ನು, ಭೂರಿಶ್ರವಸ್ಸನ್ನು, ಇನ್ನೂ ಪೂಜ್ಯನಾದ ಇತರ ಮಂತ್ರಿಗಳನ್ನು, ಬ್ರಾಹ್ಮಣರನ್ನು, ತಪಸ್ವಿಗಳನ್ನು, ಪುರೋಹಿತರನ್ನು, ಪುರಜನರನ್ನು, ಗಾಂಧಾರಿಯನ್ನು, ಇನ್ನೂ ಎಲ್ಲ ಮಾತೆಯರನ್ನು ಕಂಡು ನಮಸ್ಕರಿಸಿ ಬಂದನು. ಆಮೇಲೆ ವಿದುರನ ಪತ್ನಿಯರನ್ನು ಕಂಡು ಬಂದನು. ಮತ್ತು ಅಲ್ಲಿ ತನ್ನ ಹಿತೈಷಿಗಳಾದವರೊಡನೆ ಬಹಳ ವ್ಯಸನದಿಂದ ಮೆಲ್ಲಗೆ, ಈಗ ನಾವು ಧೃತರಾಷ್ಟ್ರನ ಆಜ್ಞೆಯಿಂದ ಈ ನಗರವನ್ನು ಬಿಟ್ಟು ಜನ ಸಮೃದ್ಧವಾಗಿಯೂ ರಮಣೀಯವಾಗಿಯೂ ಇರುವ ವಾರಣಾವತಕ್ಕೆ ಪ್ರಯಾಣ ಹೊರಟಿರುವೆವು. ನೀವೆಲ್ಲರೂ ನಮಗೆ ಕ್ಷೇಮ ಚಿಂತಕರಾಗಿ ಶ್ರೇಯ ಪ್ರಾರ್ಥನೆ ಮಾಡುತ್ತಿರಬೇಕು. ನಿಮ್ಮ ಆಶೀರ್ವಾದ ಬಲದಿಂದ ರಕ್ಷಿಸಲ್ಪಟ್ಟ ನಮಗೆ ಎಲ್ಲಿಯೂ ಏನೂ ಕಷ್ಟವಿರದು ಎಂದನು. ಈ ಮಾತನ್ನು ಕೇಳಿ ಕುರುವೃದ್ಧರೆಲ್ಲರೂ ಪ್ರಸನ್ನ ಮುಖದಿಂದ ಆ ಪಾಂಡವರನ್ನು ಆದರಿಸಿ ಕಳುಹಿಸಿಕೊಡುತ್ತಾ, ಕುಮಾರರೇ, ನಿಮಗೆ ದಾರಿಯಲ್ಲಿ ಮಂಗಳವಾಗಲಿ, ಸಮಸ್ತ ಭೂತಗಳಿಂದಲೂ ನಿಮಗೆ ಸದಾ ಕ್ಷೇಮ ಉಂಟಾಗಲಿ, ನಿಮಗೆ ಯಾವ ಅಮಂಗಳವೂ ಇಲ್ಲದಿರಲಿ ಎಂದು ಆಶೀರ್ವದಿಸಿದರು. ರಾಜ್ಯ ಲಾಭವನ್ನು ಉದ್ದೇಶಿಸಿ ಸ್ವಸ್ತ್ಯನ ಸ್ವಸ್ತ್ಯಯನ ಕಾರ್ಯಗಳನ್ನೆಲ್ಲ ಮುಗಿಸಿಕೊಂಡು ಪಾಂಡವರು ಸಮಸ್ತ ಪರಿವಾರಗಳೊಡನೆ ವಾರಣಾವತಕ್ಕೆ ಪ್ರಯಾಣವನ್ನು ಬೆಳೆಸಿದರು. ಇದು ನೂರ ಐವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.